ಪೂರ್ವ ಮುಂಗಾರು ಮಳೆಯಿಂದ ಬೆಂಗಳೂರಿನಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಕಳೆದ 10-13 ದಿನಗಳಲ್ಲಿ ಈ ಒಂದು ಪ್ರೀ ಮಾನ್ಸೂನ್ ಮಳೆಯಿಂದಾಗಿ bescomಗೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿರುವಂಥದ್ದು. ಮತ್ತೊಂದು ಕಡೆಯಿಂದ BBMPಯು ಕೂಡ ಪೂರ್ವ ಮುಂಗಾರು ಮಳೆಯಿಂದಾಗಿ ಆಗ್ತಾ ಇರುವಂಥ ಅವಾಂತರಗಳಿಗೆ ಬ್ರೇಕ್ ಹಾಕೋದಕ್ಕೆ ಒಂದಿಷ್ಟು ಕ್ರಮಗಳನ್ನು ಕೂಡ ತೆಗೆದುಕೊಂಡಿರುವಂಥದ್ದು. ಮುಖ್ಯವಾಗಿ ಪ್ರತಿ ವಾರ್ಡ್ಗೂ ಕೂಡ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿರುವಂಥದ್ದು. ಸೊ ಎಲ್ಲದರ ಬಗ್ಗೆ ಕೂಡ ನನಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ಕೂಡ News18 YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಸ್ನೇಹಿತರೆ, ಬೆಂಗಳೂರಿನಲ್ಲಿರೋರು ಗೊತ್ತಿದೆ, ಕಳೆದ ಒಂದು 2 ವಾರಗಳಿಂದ ಯಾವ ರೀತಿಯಾಗಿರುವಂಥ ಅನುಭವ ಬೆಂಗಳೂರಿನಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು. ಅಂದರೆ ಈ ಹಿಂದೆಂದೂ ಕಂಡು ಕೇಳರಿಯದಂಥ ರೀತಿಯಲ್ಲಿ ಬೇಸಿಗೆಗಾಲವನ್ನು ಈ ವರ್ಷ ಅಂದರೆ ಈ ಬಾರಿ ಬೆಂಗಳೂರಿನಲ್ಲಿರುವಂಥ ಜನರು ಅನುಭವಿಸಿದ್ರು. ಬರೋಬ್ಬರಿ 39-40 ಡಿಗ್ರಿ ಸೆಲ್ಸಿಯಸ್ನಷ್ಟು ಈ ಬಾರಿ ಧಗೆ ಅನುಭವ ಬೆಂಗಳೂರಿನಲ್ಲಾಗಿತ್ತು. ಸೊ ಕಳೆದ 2 ವಾರಗಳಿಂದ ಹೆಚ್ಚು ಕಮ್ಮಿ ಒಂದು 10-13 ದಿನಗಳಿಂದ ಆ ಪ್ರೀ ಮಾನ್ಸೂನ್ ಪೂರ್ವ ಮುಂಗಾರು ಮಳೆ ಕೂಡ ಬೆಂಗಳೂರಿನಲ್ಲಿ ಬೀಳ್ತಾ ಇರುವಂಥದ್ದು. ಸೊ ಬೆಂಗಳೂರಿನಲ್ಲಿ ಮಳೆ ಬೀಳ್ತಾ ಇದ್ದ ಹಾಗೆ ಅವಾಂತರಗಳು ಕೂಡ ಸಾಲು ಸಾಲಾಗಿ ಸೃಷ್ಟಿ ಆಗ್ತಾ ಇರುವಂಥದ್ದು. ಮುಖ್ಯವಾಗಿ ಬೆಂಗಳೂರಿನಲ್ಲಿ ಮರ ಬೀಳೋದು ಬಹಳ ದೊಡ್ಡ ಅನಾಹುತಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇದರ ಜೊತೆ ಜೊತೆಗೆ bescom ವಿದ್ಯುತ್ ಕಂಬಗಳು ಕೂಡ ಇದ್ದಕ್ಕಿದ್ದ ಹಾಗೆ ಬಿರುಗಾಳಿ ಮಳೆಗೆ ನೆಲಸಮ ಆಗ್ತಾ ಇದೆ. ವಿದ್ಯುತ್ ಕಂಬಗಳ ಜೊತೆಗೆ bescom ಟ್ರಾನ್ಸ್ಫಾರ್ಮರ್ಗಳು ಕೂಡ ಸಿಡಿಲು ಗುಡುಗಿಗೆ ಸಿಡಿತಾ ಇರುವಂಥದ್ದು ಘಟನೆಗಳನ್ನು ಬೆಂಗಳೂರಿನಲ್ಲಿ ಅಲ್ಲಲ್ಲಿ ವರದಿ ಆಗ್ತಾ ಇರುವಂಥದ್ದು. ಸೊ ಕಳೆದ ಒಂದು 10-13 ದಿನಗಳ ಒಂದು ವರದಿಯನ್ನು ದಾಖಲು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ ನಾವು. ಆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಬರೋಬ್ಬರಿ 800ಕ್ಕೂ ಅಧಿಕ ಲೈಟ್ ಕಂಬಗಳು ಕಳೆದ 10-13 ದಿನಗಳಲ್ಲಿ ನೆಲಕ್ಕೆ ಉರುಳಿದೆ ಅನ್ನುವಂಥದ್ದು ವರದಿ ಮಾಹಿತಿ ನಮಗೆ ಲಭ್ಯವಾಗಿದೆ. ಇದರ ಜೊತೆಗೆ 160ಕ್ಕೂ ಅಧಿಕ ಟ್ರಾನ್ಸ್ಫಾರ್ಮರ್ಗಳು ಇದ್ದಕ್ಕಿದ್ದ ಹಾಗೆ ಸಿಡಿದು ಸಾಕಷ್ಟು ಅವಾಂತರಗಳು ಜನರಲ್ಲಿ ಒಂದು ಆತಂಕ ಮತ್ತು ಭಯವನ್ನು ಹುಟ್ಟಿಸಿದೆ ಅನ್ನುವಂಥದ್ದು ಸದ್ಯಕ್ಕೆ ಸಿಗ್ತಾ ಇರುವಂಥ ಒಂದು ಮಾಹಿತಿ. ಸೊ ಇದು ಯಾಕೆ ಮುಖ್ಯ ಆಗುತ್ತೆ ಅಂತಂದರೆ, ಮಳೆಗಾಲದಲ್ಲಿ ರಸ್ತೆಯಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಅಥವಾ ವಾಹನ ಸವಾರರು ಹೀಗೆ ಬಂದರೆ ವಾಹನದಲ್ಲಿ ಓಡಾಡುವಂಥ, ಮುಖ್ಯವಾಗಿ ಬೈಕ್ ಸವಾರರು ಓಡಾಡುವಂಥ ಸಂದರ್ಭದಲ್ಲಿ ಅವರ ಮೈ ಮೇಲೆ ಈ ವಿದ್ಯುತ್ ಕಂಬಗಳು, ಮರಗಳು ಬಿದ್ದಂಥ ಸಂದರ್ಭದಲ್ಲಿ ಅವರ ಪ್ರಾಣವೇ ಏನು ಕಳೆದುಕೊಳ್ಳುವಂಥ ಒಂದು ಆತಂಕ ಮತ್ತು ಭಯ ಇರುವಂಥದ್ದು. ಸೊ ಇದರ ಜೊತೆಗೆ ಟ್ರಾನ್ಸ್ಫಾರ್ಮರ್ಗಳು ಕೂಡ ಇದ್ದಕ್ಕಿದ್ದಾಗೆ ಸಿಡಿದು ಬೆಂಗಳೂರಿನಲ್ಲಿ ಬೇರೆ ಬೇರೆ ರೀತಿಯಾಗಿರುವಂಥ ಅವಾಂತರಗಳು ಸೃಷ್ಟಿಯಾಗ್ತಿದೆ. ಕಳೆದ ಒಂದು ವಾರಗಳ ಹಿಂದೆ ಗೊಟ್ಟಿಗೆರೆ, ವೈಟ್ಫೀಲ್ಡ್, ಬೊಮ್ಮನಹಳ್ಳಿ, ದೊಡ್ಡಕಲಸಂದ್ರ ಈ ಭಾಗದಲ್ಲಿ ಸುಮಾರು ಪ್ರಕರಣಗಳು ಈ ಬಗ್ಗೆ ವರದಿಯಾಗಿತ್ತು. ಈಗ ಒಟ್ಟಾರೆ ಒಂದು 10-13 2 ವಾರಗಳ ಒಂದು ಆ ವರದಿ ಘಟನೆಯನ್ನು ಕ್ಯುಮುಲೇಟ್ ಮಾಡಿದಾಗ ಸುಮಾರು 160ಕ್ಕೂ ಅಧಿಕ ಟ್ರಾನ್ಸ್ಫಾರ್ಮರ್ಗಳು ಬೆಂಗಳೂರಿನಲ್ಲಿ ಸಿಡಿದು ಅವಾಂತರ ಸೃಷ್ಟಿಯಾಗಿದೆ. ಸುಮಾರು 800ಕ್ಕೂ ಅಧಿಕ ಲೈಟ್ ಕಂಬಗಳು ಈ ಬಿರುಗಾಳಿ ಸಹಿತವಾಗಿ ಬೀಳ್ತಾ ಇರುವಂಥ ಮಳೆಯಿಂದಾಗಿ ಏನು ನೆಲಕ್ಕಚ್ತಾ ಇರುವಂಥದ್ದು. ಎಲ್ಲ ಪ್ರಕರಣಗಳಲ್ಲಿ ಒಟ್ಟಾಗಿ ಆ ಬೆಸ್ಕಾಮಿಗೆ ಬರೋಬ್ಬರಿ 3 ಕೋಟಿ 40 ಲಕ್ಷ ರೂಪಾಯಿ ನಷ್ಟ ಆಗಿರುವಂಥದ್ದು ಈ ವಿದ್ಯುತ್ ಲೈಟ್ ಕಂಬಗಳಿಂದ ಮತ್ತು ಟ್ರಾನ್ಸ್ಫಾರ್ಮರ್ಗಳಿಂದ. ಈ ವಿದ್ಯುತ್ ಲೈಟ್ ಕಂಬಗಳು ಬೀಳುವಾಗ ಕೇವಲ ವಿದ್ಯುತ್ ಲೈಟ್ ಕಂಬಗಳಿಗೆ ಮಾತ್ರ ಅಲ್ಲ, ಅದನ್ನು ಲಿಂಕ್ ಆಗಿರುವಂಥ, ಅದಕ್ಕೆ ಸಂಪರ್ಕ ಕಲ್ಪಿಸಿರುವಂಥ ವೈರ್ಗಳು ಕೂಡ ನಾಶ ಆಗುತ್ತೆ. ಹೀಗಾಗಿ 3 ಕೋಟಿ 40 ಲಕ್ಷ ರೂಪಾಯಿ ಬೆಸ್ಕಾಂಗೆ ಈಗಾಗಲೇ ಒಂದು ಮಳೆಗಾಲದ ಪ್ರೀ ಮಾನ್ಸೂನ್ನಲ್ಲೇ, ಪೂರ್ವ ಮುಂಗಾರು ಮಳೆಯ ಆರಂಭದಲ್ಲೇ ನಷ್ಟ ಆಗಿರುವಂಥದ್ದು. ಮತ್ತೊಂದು ಕಡೆಯಿಂದ BBMP ಇದೀಗ ಏನು ಮತ್ತೆ ಪ್ರೀ ಮಾನ್ಸೂನ್ ವೇಳೆಯಲ್ಲೇ ಮುಂಗಾರು ಶುರುವಾಗೋದಕ್ಕೂ ಮೊದಲೇ, ಅಂದರೆ ಹವಾಮಾನ ತಜ್ಞರ ಪ್ರಕಾರ ಜೂನ್ ಮೊದಲ ವಾರದಲ್ಲಿ ಅಥವಾ ಎರಡನೇ ವಾರದಲ್ಲಿ ರಾಜ್ಯಕ್ಕೆ ಮತ್ತು ಬೆಂಗಳೂರಿಗೆ ಪೂರ್ವ ಮುಂಗಾರು ಅಥವಾ ಮುಂಗಾರು ಪ್ರವೇಶ ಆಗುವಂಥ ನಿರೀಕ್ಷೆ ಇದೆ ಅನ್ನುವಂಥ ಒಂದು ಮುನ್ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸೊ ಹೀಗಾಗಿ BBMP ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈಗಿಂದ ಈಗಲೇ ಎಲ್ಲ ರೀತಿಯಾಗಿರುವಂಥ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇರುವಂಥದ್ದು. ಸೊ ಮಳೆ ಬಂದು ಅನಾಹುತಗಳು ಅಥವಾ ಅವಾಂತರಗಳು ಸೃಷ್ಟಿಯಾಗಿರುವಂಥ ಸಂದರ್ಭದಲ್ಲಿ ಅಥವಾ ಮಳೆ ಬಂದು ಯಾವುದೇ ರೀತಿಯಾಗಿರುವಂಥ ನೆರೆ, ಮನೆಗಳಿಗೆ ನೀರು ನುಗ್ಗುವಂಥದ್ದು ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಒಂದಿಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಈ ರೀತಿಯಾಗಿರುವಂಥ ಕೆಲಸ ಕಾರ್ಯಗಳಿಗೆ ಪ್ರತಿ ವಾರ್ಡ್ಗಳಿಗೂ ಕೂಡ BBMP ಇದೀಗ ಬರೋಬ್ಬರಿ ತಲಾ 30 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿ ಆದೇಶವನ್ನು ಕೊಟ್ಟಿರುವಂಥದ್ದು. BBMPಯ ಮುಖ್ಯ ಆಯುಕ್ತರಾಗಿರುವಂಥ ತುಷಾರ್ ಗಿರಿನಾಥ್ ಅವರು ಇವತ್ತು ಇದ್ರ ಬಗ್ಗೆ BBMP ಹಿರಿಯ ಅಧಿಕಾರಿಗಳು ಅಂದರೆ ವಲಯ ಆಯುಕ್ತರುಗಳ ಜೊತೆ ಒಂದು ಸಭೆಯನ್ನು ಕೂಡ ಮಾಡಿ ಪ್ರತಿ ವಾರ್ಡ್ಗಳಿಗೆ, ಪ್ರತಿ ವಾರ್ಡ್ ಇಂಜಿನಿಯರ್ಗಳ ಕೈಗೆ 30 ಲಕ್ಷ ರೂಪಾಯಿಯನ್ನು ಕೊಟ್ಟು ಈಗಲೇ ಏನೇನು ಕೆಲಸ ಕಾರ್ಯಗಳಾಗಬೇಕು ಅವೆಲ್ಲವನ್ನು ಕೂಡ ಮಾಡೋದಕ್ಕೆ ತಾಕೀತನ್ನು ಮಾಡಿರುವಂಥದ್ದು. 30 ಲಕ್ಷ ರೂಪಾಯಿ ಅಂತಂದರೆ ಒಂದು ವಾರ್ಡಿಗೆ 30 ಲಕ್ಷ ರೂಪಾಯಿ ತಲಾ ಅಂತಂದರೆ ಬೆಂಗಳೂರಿನಲ್ಲಿ 225 ವಾರ್ಡ್ಗಳಿದೆ. ಸೊ 225 ವಾರ್ಡ್ಗಳಿಗೆ ಹೆಚ್ಚು ಕಮ್ಮಿ 67 ಕೋಟಿ 50 ಲಕ್ಷ ಅಂದರೆ ಹೆಚ್ಚು ಕಮ್ಮಿ ಒಂದು 68 ಕೋಟಿ ರೂಪಾಯಿ ಬಜೆಟನ್ನು ಈಗಾಗಲೇ BBMP ಕೊಟ್ಟಿರುವಂಥದ್ದು. ಸೊ ಇದರ ಜೊತೆಗೆ ತುರ್ತು ಅಂದರೆ ತುರ್ತು ಕೆಲಸ ಕಾಮಗಾರಿಗಳಿಗೆ ಪರಿಹಾರವನ್ನು ಕೊಡೋದಕ್ಕೆ, ಅಂದರೆ ಬೆಂಗಳೂರಿನಲ್ಲಿ ಮರ ಬಿದ್ದು ಅಥವಾ ಏನಾದರೂ ಅನಾಹುತಗಳಾಗಿ ಮನೆಗಳಿಗೆ ನೀರು ನುಗ್ಗಿ ಅವರಿಗೆಲ್ರಿಗೂ ಕೂಡ ಪರಿಹಾರ ಧನವನ್ನು ಕೊಡೋ ಏನು BBMP ಕೊಡಬೇಕಾಗುತ್ತೆ. ಸೊ ಇದನ್ನು ಪರಿಹಾರಗಳನ್ನು ಕೂಡ ಕೊಡೋದಕ್ಕೆ ಸಪ್ರೇಟಾಗಿ ಪ್ರತ್ಯೇಕವಾಗಿರುವಂಥ ಆ ಬ್ರ್ಯಾಂಡ್ ಬೆಂಗಳೂರು ಯೋಜನೆ ಅಡಿಯಲ್ಲಿ ಪ್ರತ್ಯೇಕವಾಗಿ ಒಂದು 10 ಕೋಟಿ ರೂಪಾಯಿಯನ್ನು BBMP ಅಧಿಕಾರಿಗಳು ಮೀಸಲಿಟ್ಟಿರುವಂಥದ್ದು. ಒಟ್ಟಾರೆ ಬೆಂಗಳೂರಿನಲ್ಲಿ ಏನು ಪೂರ್ವ ಮಾನ್ಸೂನ್ ಚುರುಕುಗೊಳ್ತಾ ಇದೆ ದಿನದಿಂದ ದಿನಕ್ಕೆ. ಜೂನ್ ಮೊದಲು ಅಥವಾ ಎರಡನೇ ವಾರದಲ್ಲಿ ಮುಂಗಾರು ಪ್ರವೇಶ ಕೂಡ ಆಗ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಒಂದು ಕಡೆಯಿಂದ BBMP ಎಲ್ಲ ಕ್ರಮಗಳನ್ನು ಕೂಡ ತೆಗೆದುಕೊಳ್ತಾ ಇರುವಂಥದ್ದು. ಮತ್ತೊಂದು ಕಡೆಯಿಂದ bescom ಅಧಿಕಾರಿಗಳು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಆದಷ್ಟು ಬೇಗ ಎಚ್ಚೆತ್ಕೊಂಡು ಬೆಂಗಳೂರಿನಲ್ಲಿ ಬೀಳ್ತಾ ಇರುವಂಥ ಲೈಟ್ ಕಂಬಗಳು ಅಥವಾ ಈಗಾಗಲೇ ಒಂದು ಸರ್ವೆ ಮಾಡೋದು ಭಾಳ ಉತ್ತಮ ಅನ್ಸುತ್ತೆ. ಅಂದರೆ ಈಗಾಗಲೇ ನಿರ್ವಹಣೆ ಇಲ್ಲದೆ ವಾಲಿ ನಿಂತಿರುವಂಥ ಲೈಟ್ ಕಂಬಗಳು ಅಥವಾ ಏನು ಆ ಟ್ರಾನ್ಸ್ಫಾರ್ಮರ್ಗಳು ಎಲ್ಲ ಅವ್ರಿಗೆ ಗೊತ್ತಾಗುತ್ತಲ್ವಾ. ಸೊ ಅಂಥ ಟ್ರಾನ್ಸ್ಫಾರ್ಮರ್ಗಳನ್ನು ಮೇಂಟೈನ್ ಮಾಡುವಂಥದ್ದು ಅಥವಾ ರೀಪ್ಲೇಸ್ ಮಾಡುವಂಥದ್ದು, ಈ ರೀತಿಯ ಕೆಲಸಗಳನ್ನು ಮಾಡಿ ಜನರಿಗೆ ಯಾವುದೇ ರೀತಿಯಾಗಿರುವಂಥ ಹಾನಿ ಆಗದಂತೆ, ಜನರ ಬದುಕಿಗೆ ಧಕ್ಕೆ ಆಗದಂತೆ ಕ್ರಮವನ್ನು ತೆಗೆದುಕೊಳ್ಳೋದು ಭಾಳ ಸೂಕ್ತ ಅಂತ ಅನಿಸುತ್ತೆ. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರರ ಜೊತೆ ಅಶೋಕ್ ಮುಲ್ಕಿ, News 8, Bengaluru.